ಸರ್ಕಾರಿ ಆಸ್ಪತ್ರೆಗಳಂದ್ರೆ ಬಡವರ ಪಾಲಿನ ಸಂಜೀವಿನಿ ಅಂತಾನೆ ಹೇಳ್ಬೋದು. ಈ ಒಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದಷ್ಟು ಕೈಗೆಟುಕುವ ಬೆಲೆಯಲ್ಲಿ ಚಿಕಿತ್ಸೆಗಳನ್ನ ಪಡೆದುಕೊಳ್ಬೋದು ಅನ್ನುವಂತಹ ನಂಬಿಕೆ ಕೂಡ ಇದೆ. ಖಾಸಗಿ ಆಸ್ಪತ್ರೆಗೆ ಹೋಗಿ ದುಬಾರಿ ದುಡ್ಡನ್ನ ಕೊಟ್ಟು ಚಿಕಿತ್ಸೆ ಪಡೆದುಕೊಳ್ಳುವಂತಹ ಬದಲು ಒಂದು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಕೈಗೆಟುಕುವಂತಹ ಬೆಲೆಗಳಲ್ಲಿ ಚಿಕಿತ್ಸೆನ ಪಡೆದುಕೊಳ್ಬೋದು ಅನ್ನುವಂತಹ ನಂಬಿಕೆನಲ್ಲಿದ್ದಾರೆ ಜನರು. ಒಂದಷ್ಟು ಸರ್ಕಾರಿ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ನಾವು ಕೇಳಿರ್ತೀವಿ. ಅಂದ್ರೆ ಲಂಚವನ್ನ ಪೀಕ್ತಾ ಇದ್ದಾರೆ ವೈದ್ಯಾಧಿಕಾರಿಗಳು, ಸರಿಯಾಗಿ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ, ವೈದ್ಯಾಧಿಕಾರಿಗಳ ಕೊರತೆ ಇದೆ, ಇಂತಹ ಸಮಸ್ಯೆಗಳನ್ನ ನಾವು ಕೇಳಿರ್ತೀವಿ. ಆದ್ರೆ ಈಗ ನಾನು ಹೇಳುವಂತಹ ಸಮಸ್ಯೆಯನ್ನ ಕೇಳಿದ್ರೆ ಇದೆಂತಹ ದುಸ್ಥಿತಿ ಅನ್ಸುತ್ತೆ ನಿಮ್ಗೆ. ಎಕ್ಸ್ರೇ ಮಾಡಿಸ್ಕೊಳ್ಳುವಂತಹ ಅವಕಾಶ ಇದೆ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ, ಆದರೆ ಎಕ್ಸ್ರೇ ಕಾಪಿ ನಮ್ಮ ಕೈಗೆ ಸಿಗೋದಿಲ್ಲ. ನಮ್ಮ ಮೊಬೈಲ್ ಫೋನ್ ನಲ್ಲಿ ಎಕ್ಸ್ರೇ ಕಾಪಿನ ಫೋಟೋ ತೆಗೆದುಕೊಳ್ಬೋದು ಅಷ್ಟೇ. ಎಸ್, ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ. ತುಮಕೂರು ಜಿಲ್ಲಾಸ್ಪತ್ರೆಗೆ ಇದೆಂತ ದುಸ್ಥಿತಿ. ಎಕ್ಸ್ರೇ ಹಾರ್ಡ್ ಕಾಪಿಯನ್ನ ಕೊಡಲು ಹಿಂದೇಟಾಗ್ತಾ ಇದ್ದಾರೆ ವೈದ್ಯರು. ರೋಗಿಯ ಸಂಬಂಧಿಕರ ಮೊಬೈಲ್ನಲ್ಲಿ ಎಕ್ಸ್ರೇ ಫೋಟೋನ ತೆಗೆಯಲಾಗ್ತಾ ಇದೆ. ಎಕ್ಸ್ರೇ ಹಾರ್ಡ್ ಕಾಪಿ ಕೊಡಿ ಅಂದ್ರೆ ಎಲ್ಲ ಆನ್ಲೈನ್ ಎಂತಿದ್ದಾರೆ ಸಿಬ್ಬಂದಿಗಳು. ಎಕ್ಸ್ರೇ ಮಿಷಿನ್ ಇದ್ರು ಮೊಬೈಲ್ನಲ್ಲಿ ಫೋಟೋ ತೆಗೆದು ಕಳುಹಿಸಲಾಗ್ತಾ ಇದೆ. ಜಿಲ್ಲಾ ಶಸ್ತ್ರಚಿಕಿತ್ಸಕರೇ, ಈ ಸ್ಟೋರಿ ಒಮ್ಮೆ ನೋಡಿ. ಆಂಡ್ರಾಯ್ಡ್ ಮೊಬೈಲ್ ಇಲ್ಲದ ರೋಗಿಗಳ ಪಾಡೇನು ಎನ್ನುವಂತಹ ಪ್ರಶ್ನೆ. ಮೊಬೈಲ್ನಲ್ಲೇ ಫೋಟೋ ನೋಡಿ ರಿಪೋರ್ಟ್ ಹೇಳ್ತಾ ಇದ್ದಾರೆ ವೈದ್ಯರು. ಇದು ತುಮಕೂರು ಜಿಲ್ಲಾಸ್ಪತ್ರೆಗೆ ದುಸ್ಥಿತಿ ಅಂತಾನೆ ಹೇಳ್ಬೋದು. ಎಕ್ಸ್ರೇ ಹಾರ್ಡ್ ಕಾಪಿಯನ್ನ ಕೊಡೋದಕ್ಕೆ ವೈದ್ಯರು ಹಿಂದೇಟಾಗ್ತಾ ಇದ್ದಾರೆ. ಎಕ್ಸ್ರೇ ಹಾರ್ಡ್ ಕಾಪಿಯನ್ನ ಕೇಳಿದ್ರೆ ಎಲ್ಲ ಆನ್ಲೈನ್ ಅಂತ ಹೇಳ್ತಾ ಇದ್ದಾರೆ ಸಿಬ್ಬಂದಿಗಳು. ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು.
ಏನು ಸರ್ಕಾರಿ ಆಸ್ಪತ್ರೆ, ತಾಲೂಕು ಮಟ್ಟದ ಆಸ್ಪತ್ರೆ, ಜಿಲ್ಲಾಸ್ಪತ್ರೆಗಳಂದ್ರೆ ಬಡವರ ಪಾಲಿನ ಸಂಜೀವಿನಿ ಅಂತ ನಾನು ಆವಾಗ್ಲೇನೆ ಹೇಳ್ದೆ. ಖಾಸಗಿ ಆಸ್ಪತ್ರೆಗೆ ಹೋಗಿ ದುಪ್ಪಟ್ಟು ದುಡ್ಡನ್ನ ಕೊಡೋದ್ರ ಬದಲು ಜಿಲ್ಲಾ ಆಸ್ಪತ್ರೆಗೆ ಬಂದ್ರೆ ಒಂದು ಕೈಗೆಟುಕೋ ಬೆಲೆಯಲ್ಲಿ ನಮಗೆ ಚಿಕಿತ್ಸೆ ಸಿಗುತ್ತೆ ಅನ್ನುವಂತಹ ನಂಬಿಕೆಯಲ್ಲಿರ್ತಾರೆ. ಒಂದಷ್ಟು ಇಷ್ಟು ದಿನದ ಸಮಸ್ಯೆಗಳ ಸರಮಾಲೆಯನ್ನ ನಾವು ಕೇಳಿದ್ವಿ. ವೈದ್ಯಾಧಿಕಾರಿಗಳಿಲ್ಲ, ಸೂಕ್ತ ಸಮಯಕ್ಕೆ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ, ರೋಗಿಗಳು ಬಂದ್ರು ಕೂಡ ನಿರ್ಲಕ್ಷ್ಯವನ್ನ ತೋರಿಸ್ತಾರೆ, ನಮಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇಲ್ಲ ಅಂತ. ಆದರೆ ಇದೆಂತ ಗೋಳು ಅಂತ ಅಂದ್ರೆ, ಎಕ್ಸ್ರೇ ಮಾಡ್ಲಾಗತ್ತೆ, ಎಕ್ಸ್ರೇಗೆ ಅವಕಾಶ ಇದೆ, ಎಕ್ಸ್ರೇ ಮಿಷಿನ್ ಇದೆ, ಆದರೆ ಹಾರ್ಡ್ ಕಾಪಿಯನ್ನ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಯಾರು ರೋಗಿಗಳನ್ನ ಕರೆದುಕೊಂಡು ಹೋಗಿರ್ತಾರೆ ಒಂದು ಸಂಬಂಧಿಕರು, ಅವರೇ ಒಂದು ಎಕ್ಸ್ರೇ ಹಾರ್ಡ್ ಕಾಪಿಯ ಫೋಟೋವನ್ನ ಮೊಬೈಲ್ ನಲ್ಲಿ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಈ ಒಂದು ಆಸ್ಪತ್ರೆಯಲ್ಲಿ ಉಂಟಾಗಿದೆ. ಯಾಕೆ ಈ ರೀತಿ ಹಾರ್ಡ್ ಕಾಪಿಯನ್ನ ಕೊಡ್ಬೋದಲ್ಲ, ಏನ್ ಸಮಸ್ಯೆ ಉಂಟಾಗಿದೆ ಅಂತ. ಮೊಬೈಲ್ ಇಲ್ದವರು ಏನ್ ಮಾಡ್ಬೇಕು? ಆಂಡ್ರಾಯ್ಡ್ ಮೊಬೈಲ್ ಇರೋರೇನೋ ಸಂಬಂಧಿಕರು ಬಂದಿರ್ತಾರೆ, ಫೋಟೋನ ತೆಗೆದುಕೊಂಡು ಹೋಗ್ತಾರೆ, ಅದನ್ನೇ ನೋಡಿ ರಿಪೋರ್ಟ್ ಅನ್ನ ಹೇಳ್ತಾ ಇದ್ದಾರೆ ವೈದ್ಯರು. ಮೊಬೈಲ್ ಇಲ್ಲ, ಸಂಬಂಧಿಕರನ್ನ ಕರೆದುಕೊಂಡು ಬಂದಿಲ್ಲ, ತಾನೇ ಸ್ವತಃ ಬಂದು ಆಸ್ಪತ್ರೆಗೆ ದಾಖಲಾಗಿದ್ದೀನಿ ಅನ್ನುವಂತಹ ಪರಿಸ್ಥಿತಿ ಏನು? ಜಿಲ್ಲಾ ಶಸ್ತ್ರಚಿಕಿತ್ಸಕರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಮೊಬೈಲ್ ನಲ್ಲೇ ಫೋಟೋವನ್ನ ನೋಡಿ ರಿಪೋರ್ಟ್ ಅನ್ನ ಹೇಳ್ತಾ ಇದ್ದಾರೆ. ಇನ್ನು ಹಾರ್ಡ್ ಕಾಪಿ ಇದ್ರೂ ಕೂಡ ಚಿಕಿತ್ಸೆ ನೀಡುವಂತಹ ಸಂದರ್ಭದಲ್ಲಿ ಎಡವಟ್ಟುಗಳಾಗಿರುವಂತಹ ಎಷ್ಟೋ ಉದಾಹರಣೆಗಳನ್ನ ನಾವು ನೋಡಿರ್ತೀವಿ. ಹಾರ್ಡ್ ಕಾಪಿ ಕೈಯಲ್ಲಿದ್ರು ಕೂಡ ಎಷ್ಟೋ ಎಡವಟ್ಟನ್ನ ಮಾಡಿರ್ತಾರೆ ವೈದ್ಯರು, ಗೊತ್ತಾಗಿಲ್ಲ, ಸೂಕ್ಷ್ಮವಾದಂತಹ ಏನೋ ಎಡವಟ್ಟಾಗಿದೆ, ಈ ರೀತಿ ಮುಂದೆ ಆಗಲ್ಲ ಅನ್ನುವಂತಹ ಉದಾಹರಣೆಗಳನ್ನ ನಾವು ನೋಡಿರ್ತೀವಿ. ಆದ್ರೆ ಮೊಬೈಲ್ ನಲ್ಲೇ ನೋಡಿ ರಿಪೋರ್ಟ್ ಅನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ ಹಾರ್ಡ್ ಕಾಪಿ ಕೊಡೋದಕ್ಕೆ ಸಮಸ್ಯೆ ಏನಿದೆ ಅಲ್ಲಿ ಅಂತ ನಾವು ಬರೀ ಉದಾಹರಣೆಗಳನ್ನ ನೋಡಿದ್ವಿ. ಕ್ಯಾಶ್ ಬದಲು ಬರೀ ಫೋನ್ ಪೇ, ಪೇಟಿಎಂ ಆನ್ಲೈನ್ ಪೇಮೆಂಟ್ ನ ನೋಡಿದ್ವಿ. ಅದೇ ರೀತಿ ಆಧಾರ್ ಕಾರ್ಡ್, ಈ ತರ ಒಂದಷ್ಟು ಕಾರ್ಡ್ ಡಾಕ್ಯುಮೆಂಟ್ಸ್ ಅನ್ನ ಮಾಡಿದಾಗ ನಿಮ್ಮ ಮೊಬೈಲ್ಗೆ OTP ಬರುತ್ತೆ ಅಥವಾ ಮೊಬೈಲ್ಗೆ ಡಾಕ್ಯುಮೆಂಟ್ ಅನ್ನ ಕಳಿಸಲಾಗುತ್ತೆ. ಈ ರೀತಿಯಾದಂತಹ ಉದಾಹರಣೆಗಳನ್ನ ಮಾತ್ರ ನೋಡಿದ್ವಿ. ಆದ್ರೆ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಇವಾಗ ಆನ್ಲೈನ್ ಅಲ್ಲಿ ಒಂದು ರೀತಿ ಎಕ್ಸ್ರೇ ಕಾಪಿಯನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಅದು ಆನ್ಲೈನ್ ಅಲ್ಲಿ ಅಂತಂದ್ರೆ ಯಾವುದೇ ಮೊಬೈಲ್ಗೆ ವಾಟ್ಸಪ್ ಮುಖಾಂತರ ಅಥವಾ ಫೇಸ್ಬುಕ್ ಮುಖಾಂತರ ಶೇರ್ ಆಗೋದಿಲ್ಲ. ಅಲ್ಲಿ ಏನಿರುತ್ತೆ ಕಂಪ್ಯೂಟರ್ ಸಿಸ್ಟಮ್ ನಲ್ಲಿ ಅದನ್ನ ಫೋಟೋ ತೆಗೆದುಕೊಳ್ಬೇಕು ಸಂಬಂಧಿಕರು ಬಂದು, ಅದನ್ನ ತೆಗೆದುಕೊಂಡು ಹೋಗಿ ವೈದ್ಯರಿಗೆ, ಸಂಬಂಧಪಟ್ಟ ವೈದ್ಯರಿಗೆ ತೋರ್ಸಿದ್ರೆ ಅವರು ಅಲ್ಲೇ ಒಂದು ಟ್ರೀಟ್ಮೆಂಟ್ ಅನ್ನ ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ರಿಪೋರ್ಟ್ ನೋಡಿ ಹೇಳ್ತಾ ಇದ್ದಾರೆ ಏನ್ ಇದ್ರಲ್ಲಿ ಸಮಸ್ಯೆ ಉಂಟಾಗಿದೆ ಅಂತ ಅನ್ಬಿಟ್ಟು. ತುಮಕೂರು ಜಿಲ್ಲಾಸ್ಪತ್ರೆಗೆ ಇದೆಂತ ದುಸ್ಥಿತಿ ಅಂತಾನೆ ಹೇಳ್ಬೋದು. ಮೊಬೈಲ್ ಇಲ್ದವರು ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ. ಇವಾಗ ಸಂಬಂಧಿಕರೇನೋ ಬಂದಿರ್ತಾರೆ, ಏನ್ ಸಮಸ್ಯೆ ಉಂಟಾಗಿದೆ ಜಿಲ್ಲಾಸ್ಪತ್ರೆಯಲ್ಲಿ ಅನ್ನೋದು ಗೊತ್ತಿಲ್ಲ, ಅಥವಾ ಮೇಲಧಿಕಾರಿಗಳಿಗೆ ಇದು ಗೊತ್ತಿದ್ಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಎಲ್ಲಾ ವೈದ್ಯರು ಕೂಡ ಒಂದಷ್ಟು ಡಿಪಾರ್ಟ್ಮೆಂಟ್ ಗಳನ್ನ ಬಿಟ್ಟು ಒಂದೇ ಕಡೆಯಲ್ಲಿ ಗುಡ್ಡೆ ಹಾಕೊಂಡು ಕುತ್ಕೊಂಡಿರ್ತಾರೆ. ಏನ್ ಮಾಡ್ತಾ ಇರ್ತಾರೆ ಅಲ್ಲಿ ಕುತ್ಕೊಂಡು? ದೊಡ್ಡ ಸೈಂಟಿಸ್ಟ್ಗಳ ತರ ಏನೋ ರಿಸರ್ಚ್ ಮಾಡ್ತಾ ಇದೀವಿ ಅನ್ನೋ ರೀತಿ ಒಂದೇ ಕಡೆ ಕೂತಿರ್ತಾರೆ. ರೋಗಿಗಳು ಸಾಲಲ್ಲಿ ಬಂದು ಕಾಯ್ಕೊಂಡು ಕೂತಿದ್ರು ಕೂಡ ರೋಗಿಗಳಿಗೆ ಚಿಕಿತ್ಸೆ ಕೊಡೋರೇ ಇಲ್ಲ. ಅದರಲ್ಲೂ ಹೋಗಿ ಕೇಳಿದ್ರು ಕೂಡ ಉದಾಸೀನ ಮಾತುಗಳು, ಒಂದ್ ರೀತಿಯಾದಂತಹ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತಹ ಕೆಲಸಗಳಾಗಿರುವಂತಹ ಉದಾಹರಣೆ ಕೂಡ ಇದೆ ಜಿಲ್ಲಾಸ್ಪತ್ರೆಯಲ್ಲಿ. ಇದೆಲ್ಲ ಒಂದು ಕಡೆ ಆದ್ರೆ, ಇದೆಲ್ಲ ಒಂದು ಮೂಲೆ ಆದ್ರೆ, ಇದೀಗ ಹೊಸ ರೂಲ್ಸ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮೊಬೈಲ್ ನಲ್ಲಿ ಒಂದು ಎಕ್ಸ್ರೇ ಕಾಪಿಯನ್ನ ಫೋಟೋ ತೆಗೆದುಕೊಳ್ಳುವಂಥದ್ದು. ಬಡ ರೋಗಿಗಳು ಬಂದಿರ್ತಾರೆ, ಹಳ್ಳಿಗಳಿಂದ ಬಂದಿರ್ತಾರೆ, ಅವ್ರಿಗೆ ಯಾರಿಗೂ ನಿಮ್ಮ ರೂಲ್ಸ್, ನೀವು ಓನ್ ಆಗಿ ಏನೆಲ್ಲ ರೂಲ್ಸ್ ಗಳನ್ನ ರೆಗ್ಯುಲೇಷನ್ಸ್ ಅನ್ನ ಮಾಡ್ಕೊಂಡಿರ್ತೀರಾ ಅದು ಗೊತ್ತಿರೋದಿಲ್ಲ ಆ ರೋಗಿಗಳಿಗೆ. ಅವ್ರು ಏನ್ ಮಾಡ್ಬೇಕು, ಮೊಬೈಲ್ ಫೋನ್ ಇಲ್ಲದವ್ರು ಏನ್ ಮಾಡ್ಬೇಕು ಅಂತ, ಸಂಬಂಧಿಕರನ್ನ ಕರ್ಕೊಂಡ್ ಬಂದಿರಲ್ವಲ್ಲ ಅವ್ರು ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಜನರಿಗೆ ಯಾಕೆ ಈ ರೀತಿಯಾದಂತಹ ತೊಂದರೆಯನ್ನ ನೀವು ಕೊಡ್ತಾ ಇದ್ದೀರಾ ಅನ್ನುವಂಥದ್ದು.
ಹಲೋ,
ಎಸ್, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರವೀಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪ್ರವೀಣ್, ಇದೇನು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ, ಏನಿದು ದುಸ್ಥಿತಿ, ಏನಿದು ಪ್ರಾಬ್ಲಮ್ ಅಂತ?
ಹೌದು ರಮ್ಯ, ಏನು ಮೊನ್ನೆ ದಿನ ನಾವು ಹೋಗಿ ನೋಡಿದಂತ ಸಂದರ್ಭದಲ್ಲಿ ಎಕ್ಸ್ರೇ ಮಾಡಿಸುವಂತ ರೀತಿ ಯಾವ ತರ ಇತ್ತು ಅಂದ್ರೆ, ಎಕ್ಸ್ರೇ ಮಾಡ್ತಾರಂತೆ, ಆದ್ರೆ ಅದ್ರ ಹಾರ್ಡ್ ಕಾಪಿ ಕೊಡೋದಿಲ್ಲ, ಅದ್ರ ಬದಲಾಗಿ ಫೋಟೋ ಕಾಪಿಯನ್ನು ಮಾತ್ರ ಕೊಡ್ತೀವಿ, ಅದನ್ನ ನಾವು ನಿಮ್ಮ ಮೊಬೈಲ್ಗೆ ಕಳಿಸ್ತೀವಿ ಅಥವಾ ನಿಮ್ ಮೊಬೈಲ್ ಇದ್ರೆ ಕೊಡಿ, ಅದನ್ನ ತಗೊಂಡೋಗಿ ಫೋಟೋ ತಗೊಂಡೋಗಿ ನೀವು ವೈದ್ಯರಿಗೆ ತೋರಿಸ್ಬೇಕು ಅನ್ನೋ ಮಾತನ್ನ ಅಲ್ಲಿನ ಏನು ವೈದ್ಯರು ಹೇಳಿದ್ದಾರೆ, ಅವ್ರು ಹೇಳ್ತಿರುವಂತ ಮಾತುಗಳು. ಆದ್ರೆ ವಾಸ್ತವದಲ್ಲಿ 50 ರೂಪಾಯಿನ ಬಡವರಿಂದ ಕಟ್ಟಿಸ್ಕೊಂಡಂತ ಒಂದು ಆಸ್ಪತ್ರೆ ಸಿಬ್ಬಂದಿ ಸಂಪೂರ್ಣವಾಗಿ ಎಕ್ಸ್ರೇ ಕಾಪಿಯನ್ನು ಕೊಡದೇ ಇರ್ತಕ್ಕಂಥದ್ದು ಯಾಕೆ ಅನ್ನುವಂತ ಪ್ರಶ್ನೆ ಮೂಡಿದೆ. ಮತ್ತೆ ಈ ಕುರಿತಂತೆ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಆಸ್ಕರ್ ಬೇಗ್ ಅವ್ರನ್ನ ನಾವು ಮಾತನಾಡ್ಸೋದ, ಅವ್ರು ಹೇಳಿದ್ದು, ಇಲ್ಲ ಸರ್, ಹಾರ್ಡ್ ಕಾಪಿನೂ ಕೊಡ್ತೀವಿ, ಸಾಫ್ಟ್ ಕಾಪಿನೂ ಕೊಡ್ತೀವಿ, ಇದು ಎಲ್ಲವೂ ಡಿಜಿಟಲೈಸ್ ಆಗಿದೆ. ಡಿಜಿಟಲೈಸ್ ಮೀನ್ಸ್ ಪ್ರತಿಯೊಂದು ವರದಿ ಕೂಡ ವೈದ್ಯರಿಗೆ ನೇರವಾಗಿ ಕಳಿಸುವಂತ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಮೊಬೈಲ್ ಇಲ್ಲದಂತಹ ಬಡ ರೋಗಿಗಳ ಸಂಬಂಧಿಕರು ಏನ್ ಮಾಡ್ಬೇಕಾಗಾದ್ರೆ, ಮೊಬೈಲ್ ಅನ್ನ ಕೊಟ್ಟು ಫೋಟೋ ತೆಗೆದುಕೊಂಡು ಆ ಸ್ಕ್ರೀನ್ ಮೇಲೆ ಫೋಟೋ ಬರುತ್ತೆ, ಆ ಫೋಟೋ ತಗೊಂಡೋಗಿ ನಾವು ವೈದ್ಯರಿಗೆ ಕೊಡ್ಬೇಕು.
ಹ್ಮ್ ಹ್ಮ್
ಮೊಬೈಲ್ ಇಲ್ಲದೆ ಇರ್ತಕ್ಕಂಥವ್ರು ಎಷ್ಟು ಜನ ಬರ್ತಾರೆ, ಅವರಿಗೆ ಯಾವ ತರ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ತೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ಡೈರೆಕ್ಟ್ ನಾವು ಅಲ್ಲಿನ ವೈದ್ಯರಿಗೆ ನಾವು ಆನ್ಲೈನ್ ಮೂಲಕ ಕಳಿಸ್ತೀವಿ ಅನ್ನುವಂತ ಮಾತು ಹೇಳ್ತಾರೆ.
ಸುಮಾರು ಎಷ್ಟು ದಿನದಿಂದ ಈ ಒಂದು ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದಾರಂತೆ? ಎಲ್ಲಾ ಕಡೆನೂ ಇದು ಜಾರಿಯಾಗಿದೆಯಾ ಅಥವಾ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಮಾತ್ರ ಸ್ಪೆಷಲ್ ಆಗಿ ಫಾಲೋ ಮಾಡ್ತಿದ್ದಾರಾ ಅಂತ?
ತುಮಕೂರು ಜಿಲ್ಲಾಸ್ಪತ್ರೆ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಂದ್ರೆ ಹಾರ್ಡ್ ಕಾಪಿ ಕೊಡೋದಕ್ಕೂ ಪ್ರತ್ಯೇಕವಾಗಿ ಹಣವನ್ನು ಕಟ್ಟಬೇಕು ಅನ್ನುವಂತ ಮಾತನ್ನ ಸ್ವತಃ ಜಿಲ್ಲಾ ಶಸ್ತ್ರಚಿಕಿತ್ಸಕರೇ ಹೇಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾಕೆ ಈ ತರ ಒಂದು ಪ್ರಕ್ರಿಯೆಯನ್ನ ಆರಂಭಿಸಿದ್ದೀರಾ ಅನ್ನುವಂಥದ್ದು ನಿಜಕ್ಕೂ ಗೊಂದಲ, ಸಾರ್ವಜನಿಕರನ್ನ ಗೊಂದಲಕ್ಕೆ ಎಡೆ ಮಾಡಿ ಕೊಡ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ಹಾರ್ಡ್ ಕಾಪಿ ಕೊಡೋದಕ್ಕೆ, ಒಂದು ಎಕ್ಸ್ರೇ ಮಾಡಿಸೋದಕ್ಕೆ 50 ರೂಪಾಯಿಯನ್ನ ಕಟ್ಟಿಸ್ಕೊಂಡ್ಮೇಲೆ ಅದಕ್ಕೆ ಪ್ರತ್ಯೇಕವಾಗಿ ಅದು ಹಾರ್ಡ್ ಕಾಪಿ ಪಡೆಯೋದಕ್ಕೂ ಪ್ರತ್ಯೇಕವಾಗಿ ಹಣವನ್ನು ಕಟ್ಟಬೇಕಾ? ಹಾಗಾದ್ರೆ ಎಕ್ಸ್ರೇಗೆ ಬೇರೆ ಅಮೌಂಟು, ಹಾರ್ಡ್ ಕಾಪಿ ಪಡೆಯೋದಕ್ಕೆ ಬೇರೆ ಅಮೌಂಟು. ಸೊ ಈ ರೀತಿಯಾಗಿ ಆ ಜನರಿಂದ ಹಣವನ್ನು ಪಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ರಮ್ಯಾ.
ಎಸ್ ಪ್ರವೀಣ್, ಇದ್ರ ಬಗ್ಗೆ ರೋಗಿಗಳು ಯಾರು ಕೂಡ ಪ್ರಶ್ನೆ ಮಾಡಿಲ್ವಾ ವೈದ್ಯರಿಗೆ ಅಂತ?
ಸದ್ಯ ರೋಗಿಗಳಿಗೆ ಅಲ್ಲಿ ಬಂದಂತಹ ಒಂದು ಎಕ್ಸ್ರೇ ಕೊಟ್ರೆ ಸಾಕಪ್ಪ ಅನ್ನುವಂತ ಮನಸ್ಥಿತಿ ಅವ್ರಿಗಿರುತ್ತೆ. ಹಾಗಾಗಿ ಪ್ರಶ್ನೆ ಮಾಡುವಂತ ಮುಂದಾಳತ್ವ ಯಾರಿಗೂ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ವಾಸ್ತವದಲ್ಲಿ ನಿಜಕ್ಕೂ ಕೂಡ ಇಲ್ಲ ಆಗ್ತಾ ಇರ್ತಕ್ಕಂಥದ್ದು ಜನರಿಗೆ ಒಂದು ದಿಕ್ಕು ತಪ್ಪಿಸುವಂತ ಕೆಲಸ, ಅಂದ್ರೆ ಟೈಮ್ ಕಿಲ್ ಆಗ್ತಾ ಇದೆ.
ಹೌದು.
ಈಗ ಜನರಿಗೆ ಟೈಮ್ ಕಿಲ್ ಆಗುವಂತ ಕೆಲಸ ಇಲ್ಲ ಆಗ್ತಾ ಇದೆ.
ಹ್ಮ್
ಏನು ಹಾರ್ಡ್ ಅಲ್ಲೇ ಮಿಷಿನ್ ಇದೆ, ಪಕ್ಕದಲ್ಲೇ ಮಿಷಿನ್ ಇದೆ. ನಾವು ಸ್ಟಿಂಗ್ ಆಪರೇಷನ್ ಮಾಡಿದಾಗ ಅಲ್ಲಿ ನೋಡಿದಾಗ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ಅಲ್ಲಿ ಎಕ್ಸ್ರೇ ಮಿಷಿನ್ ಇದೆ, ಆದ್ರೆ ಹಾರ್ಡ್ ಕಾಪಿ ಕೊಡೋದಕ್ಕೆ ಸಿಬ್ಬಂದಿಗಳು ಹಿಂದೇಟ್ ಹಾಕ್ತಾ ಇದ್ದಾರೆ.
ಹೌದು. ಹ್ಮ್ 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 ಇವಾಗ ನೀವು ಶಸ್ತ್ರಚಿಕಿತ್ಸಕರನ್ನ ಮಾತನಾಡಿಸಿದಾಗ ಅವ್ರು ಏನ್ ಹೇಳಿದ್ರು? ಯಾಕೆ ಒಂದು ಇವಾಗ ಡಿಜಿಟಲೈಸೇಷನ್ ಅಂತ ಏನು ಹೇಳಿದ್ರು, ಯಾವಾಗಿಂದ ಈ ಒಂದು ರೂಲ್ಸ್ ಜಾರಿ ಆಗಿದೆ, ಯಾವ ಸರ್ಕಾರದಿಂದ ಆದೇಶ ಆಗಿದೆ ಅಂತ ನೀವೇನು ಪ್ರಶ್ನೆ ಮಾಡ್ಲಿಲ್ವಾ?
ಅದೇ ಡಿಜಿಟಲೈಸೇಷನ್ ಏನೋ ಆಗಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಬರುವಂತ ರೋಗಿಗಳು ಎಷ್ಟು ಜನ ಡಿಜಿಟಲೈಸೇಷನ್ಗೆ ಒಳಗಾಗಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿ ಇಲ್ಲ.
ಓಹೋ.
ಎಷ್ಟು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರು ಹೇಳಿದ್ದೇನು ಅಂದ್ರೆ, ಇಲ್ಲ ನಾವು ನೇರವಾಗಿ ವೈದ್ಯರಿಗೆ ಕಳಿಸ್ತೀವಿ, ಅಂದ್ರೆ ಥ್ರೂ ವಾಟ್ಸ್ಆಪ್ ಮೂಲಕ, ಇಮೇಲ್ ಮೂಲಕ ನಾವು ವೈದ್ಯರಿಗೆ ಕಳಿಸ್ತೀವಿ ಅನ್ನೋಂಥ ಮಾತನ್ನ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದೇ ಹೆಸರಿನ ಇಬ್ಬರು ರೋಗಿಗಳು ಬಂದಂತ ಸಂದರ್ಭದಲ್ಲಿ ಹೆಸರುಗಳು ಕನ್ಫ್ಯೂಸ್ ಆಗುವಂತ ಸಾಧ್ಯತೆಗಳು ಇರ್ತವೆ.
ಹೌದು. ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಏನ್ ಮಾಡ್ತೀರಿ ಅನ್ನುವಾಗ ಅವ್ರು ನಮ್ಮ ದೂರವಾಣಿ ಕರೆಯನ್ನ ಕಟ್ ಮಾಡಿದ್ದಾರೆ.
ಓಕೆ ಓಕೆ, ಧನ್ಯವಾದಗಳು ಪ್ರವೀಣ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಏನು ನೇರವಾಗಿ ಒಂದು ಚೀಟಿಯಲ್ಲಿ ಬರ್ದ್ಕೊಡಂತಹ ಸಂದರ್ಭದಲ್ಲಿ ಚಿಕಿತ್ಸೆ ಕೊಡ್ತಿದ್ದೆ, ನೀವು ಆ ರೇಂಜಿಗೆ ಚಿಕಿತ್ಸೆಗಳನ್ನ ಕೊಡ್ತಾ ಇದ್ರಿ. ಇವಾಗ ಡಿಜಿಟಲೈಸೇಷನ್ ಅಂತ ಏನ್ ಹೇಳ್ತಿದ್ದೀರಾ, ಅದು ಒಳ್ಳೇದೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಜನರೆಲ್ಲರೂ ಕೂಡ ಅಪ್ಡೇಟ್ ಆಗಿರ್ಬೇಕಲ್ಲ. ನೀವೇನೋ ಜಿಲ್ಲಾಸ್ಪತ್ರೆ ಎಲ್ರೂ ಕೂಡ ಅಪ್ಡೇಟ್ ಆಗಿದ್ದೀರಾ, ಜನರೇನ್ ಮಾಡ್ಬೇಕು? ವೈದ್ಯರಿಗೇನೋ ಕಳಿಸ್ತೀರಾ, ನಾವು ವಾಟ್ಸಪ್ ಮುಖಾಂತರ ಇಮೇಲ್ ಮುಖಾಂತರ ಕಳಿಸ್ತೀವಿ, ನಾವು ಕಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೆ. ಜನರಿಗೆ ಗೊತ್ತಾಗ್ಬೇಕಲ್ಲ ಅದು. ಏನೋ ಒಂದು ಚೀಟಿಯನ್ನ ನಾವು ಮೊಬೈಲ್ ಫೋನ್ ನಲ್ಲಿ ಹೋಗಿ ಒಂದು ಮೆಡಿಕಲ್ ನಲ್ಲಿ ತೋರಿಸಿದ್ರೆ ಅವ್ರು ಹಿಂದೇಟ್ ಹಾಕ್ತಾರೆ ಒಂದು ಮೆಡಿಸಿನ್ ಅನ್ನ ಕೊಡೋದಕ್ಕೆ. ವೈದ್ಯರಿಂದ ತಂದಿರುವಂತಹ ಚೀಟಿಯನ್ನ ತಂದ್ರೆ ಮಾತ್ರ ನಾವು ಕೊಡ್ತೀವಿ ಮೆಡಿಸಿನ್ ಅಂತ ಹೇಳ್ತಾರೆ. ಆದ್ರೆ ಇದ್ಯಾವ ಲೆಕ್ಕ ಇಲ್ಲಿ? ಯಾವ್ದೋ ಒಂದು ಹಾರ್ಡ್ ಕಾಪಿಯನ್ನ ನೀವು ಕಂಪ್ಯೂಟರ್ ನಲ್ಲಿ ತೋರಿಸ್ತೀರಂತೆ, ಅದನ್ನ ಸಂಬಂಧಿಕರು ಫೋಟೋವನ್ನ ತೆಗೆದುಕೊಂಡು ಹೋಗಿ ವೈದ್ಯರಿಗೆ ತೋರಿಸಿದ್ರೆ ರಿಪೋರ್ಟ್ ನಲ್ಲಿ ಏನಿದೆ ಅಂತ ಹೇಳ್ತಾ ಇದಾರಂತೆ. ಎಕ್ಸ್ರೇ ಮಿಷಿನ್ಗಳನ್ನೆಲ್ಲ ಏನ್ ತೂಕಕ್ಕೆ ಹಾಕ್ತೀರಾ? ಹಾಗಾದ್ರೆ ಏನ್ ಮಾಡ್ತಾ ಇದೀರಾ ಮಿಷಿನ್ಗಳನ್ನೆಲ್ಲ? ಮಿಷಿನ್ ಇದ್ರೂ ಕೂಡ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ನಿಮ್ಮ ಒಂದು ಕೆಲಸ ಸುಲಭವಾಗಿ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಜನರಿಗೆ ಯಾಕೆ ಇಷ್ಟೊಂದು ತೊಂದರೆಯನ್ನ ಕೊಡ್ತಾ ಇದ್ದೀರಾ? ಜನರಿಗೆ ಸಾಕಷ್ಟು ತೊಂದರೆ ಆಗ್ತಿದೆ, ಅದೆಲ್ಲ ಒಂದ್ ಕಡೆ ಆದ್ರೆ ಜನರು ತಮ್ಮ ಏನೋ ಚಿಕಿತ್ಸೆಗೆ ಒಂದಷ್ಟು ಗುಣಮುಖರಾದ್ರೆ ಸಾಕು ಅನ್ನುವಂತ ನಿಟ್ಟಿನಲ್ಲಿ ಯಾವುದು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ದುಪ್ಪಟ್ಟು ಹಣವನ್ನ ಯಾಕೆ ಪಡೆದುಕೊಳ್ತಾ ಇದ್ದೀರಾ? ಒಂದಷ್ಟು OPD ಅಂತ ಅಲ್ಲಿ ಬೇರೆ ಚಾರ್ಜಸ್ ಮಾಡ್ತೀರಾ, ಅದಾದ ನಂತರ ಎಕ್ಸ್ರೇ ಹಾರ್ಡ್ ಕಾಪಿಯನ್ನ ಕೊಡ್ತೀವಿ, ಅದಾದ ಎಷ್ಟು ದಿನ ಕೊಡ್ತೀವೋ ಅದೆಲ್ಲ ಗೊತ್ತಿಲ್ಲ, ಆನ್ಲೈನ್ ಮುಖಾಂತರ ನಿಮಗೆ ಕಳಿಸ್ತೀವಿ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಯಾಕೆ ನೀವು ಹಣವನ್ನ ಪಡೆದುಕೊಳ್ತಾ ಇರೋದು? ಇದಕ್ಕೆ ಏನಾದ್ರೂ ಕೂಡ ಮೇಲಧಿಕಾರಿಗಳು ಏನಿರ್ತೀರಾ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನಿರ್ತಾರ, ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲೆಲ್ಲ ಸಮಸ್ಯೆ ಆಗ್ತಾ ಇದೆ, ಅದನ್ನ ಬಗೆಹರಿಸುವ ಕೆಲಸವನ್ನ ಮಾಡ್ಕೊಡ್ಬೇಕು ಅನ್ನೋದು ಎಲ್ಲರ ಒಂದು ಮನವಿ ಆಗಿರುವಂತದ್ದು.